ಅಂದ್ರೆ ಚಾನಾರ ಕುಡಿಸ್ ಬಾಲಿ.
ಬಾಲೆ ಕೊಡಿಸ್ತೀನಿ ಕುಂದ್ರಲೆ.
ಇಲ್ಲಿ ಏ ಒಬ್ನ ಕುಂತಿದ್ದಿ.
ಏನಿಲ್ಲ, ಕರೆಂಟ್ ಬರೋ ಟೈಮ್ ಆತು, ಹೊಲದ್ದ ಲೈನ್ ಸ್ಟಾರ್ಟ್ ಆಗತ್ತಿನ್ನ.
ಹ್ಞೂ ಏ ಅಲ್ಪ ಏ ಇಬ್ಬರ ಹೋಗ್ಬೇಕು.
ಹೋಗಿ ಸ್ವಲ್ಪ ನೀರು ಹಾಸಿ ಬರೋಣ. ಏ ಇಲ್ಲ, ಒಂದ್ ಹತ್ತು ಮಂದಿ ಆಳ್ ತಗೊಂಡ್ ಹೋಗೋಣ.
ಏ ನಾ ಒಬ್ನ ಅಲ್ಪ ಅಪ್ಪ,
ಲೇ ನಾನು ಬರ್ತೀನಿ ನಿನ್ ಜೊತೆ.
ನೀನಿಬ್ರು ನಾವು ಅಲ್ಪ
ಲೇ ನಾನೊಬ್ನ ಇಬ್ರು ಹಾಕಿವ್ ಲೇ.
ನಾವು ಅಲ್ಲೇ ಅಲ್ಲಿ ಅಲ್ಲೇ ನೀ ನೀರು ಹಾಸಕ್ಕೆ ಹೋದ ನಾವು ಒಬ್ಬನ ಇಲ್ಲೇ ಕುಂತ್ಕೊಂಡಾಗ
ಎಲ್ಲಿ ಕೂತ್ಕೊಂಡಾಗ
ಇಲ್ಲಿ ಬೋರ್ ಹತ್ರ ಕುಂತಾಗ
ನೀ ಎಲ್ಲಿ ಯಪ್ಪ ನನ್ನ ಹಿಂದೆ ಅಡ್ಡಾಡು ಮಾರ್ರೆ.
ಬ್ಯಾಡಪ್ಪ. ಪವ್ಯನ್ ಕರ್ಸು, ಪವ್ಯನ ನಾವೇನು ಕರ್ಸು, ನಾವು ಅಲ್ಪ ಪವ್ಯನ ನಾವೇನು ಕರ್ಸು, ನಾವಲ್ಲ ಪವ್ಯನ ನಾವೇನು ಕರ್ಸು ಅಂದ್ರೆ ನಾ ಬರ್ತೀನಿ, ಇಲ್ಲಂದ್ರೆ ಹ್ಞೂ ಅವ್ರು ಬಂದ್ರೆ ಬರ್ತೀನಿ.
ಒಬ್ನಾಗಿನಿ ಬಾ, ನಾ ಒಬ್ನಾಗಿನಿ ಬಾ. ನೀ ಏನಂತೆ ಅದನ್ನ ಕೊಡಿಸ್ತೀನಿ ಬಾ. ಹಗ್ಗ ಅವ್ರು ಹೇಳ್ತಿ, ಅವ್ರು ಬಂದ್ರೆ ಬರ್ತೀಯಾ? ಹ್ಮ್ ಹಾಸ್ತೀನಿ
ಆಯ್ತು, ಅವ್ರು ಬಂದ್ರೆ ಅಷ್ಟೇ ಬರ್ತೀನಿ ಮತ್ತು ನಾನು
ಹ್ಮ್
ಹೇಳೀನಿ.
ಹಾ ಹೇಳೋ ದೋಸ್ತ.
ಅಭಿವೃದ್ಧಿಯ ಹರಿಕಾರ, ಬಡವರ ಬಂಧು, ದೀನ ದಲಿತ ಎಲ್ಲಿದೀಪ?
ಇಷ್ಟೆಲ್ಲಾ ಸುತ್ತು ಬೆಳೆಸಿ ಹೇಳಕಿನ ಮ್ಯಾಟ್ರಿಗ್ ಬಾ.
ಬ್ಯಾಟ್ರಿ ಬರಕ್ಕೇನಿಲ್ಲ, ಒಂದ್ ಸ್ವಲ್ಪ ಕೆಲಸ ಇತ್ತು ನಂದು.
ಏನಿತ್ತು ಕೆಲಸ?
ಮೋಟ್ರ್ ಆನ್ ಮಾಡಿ ನೀರ್ ಬಿಟ್ಟು ಬರ್ಬೇಕು, ಒಬ್ನಾಗಿದ್ದೆ.
ಹೊಲಕ್ಕ ಎದಕ್ಕ?
ಹೊಲಕ್ಲೇ ಎದಕ್ ಬಿಡ್ಬೇಕಂತ ಮಾಡಿದ್ದೆ?
ಹಂಗಾರೆ ಹೇಳ, ಡಬಲ್ ನೀವು ಒಯ್ತಿ ನೀರ್ ಎದಕ್ ಬಿಡ್ತಾನ ಅಂತ ನಾವು ನೋಡಿದ್ವಿ.
ನೀರು ಹೊಲಕ್ ಬಿಡ್ತೀವಿ
ಹ್ಮ್ ಹ್ಮ್ ಹಾ, ಇಲ್ಲಿ ಮತ್ತ ಮನಿಗೆ ಬಿಡ್ತಾರಲ್ಲ ನೀರ್, ಅದಕ್ ಕೇಳಿದ್ವಿ.
ಲೇ. ನನ್ನೇನು ಹೊಲಕ್ ಇದು ಮಾಡಿ ಇಲ್ಲೇ ನನ್ನ ಹೊಲ್ಮ್ಯಾನನ್ ಮಾಡಿ ಮನಿಗೆ ಬಿಡಾಕ.
ಹ್ಮ್ ಹೊಲಕ್ಕನ ಈಗ.
ಹ್ಮ್ ಬರ್ರಿ, ಅವ ಪರಿಕೆ ಇಲ್ಲೇ ಕುಂತಪ್ಪ ಹೆದ್ರ ಸಾಯ್ತಾನ ಬಾ ಅಂತ ಹೇಳಂದ್ರ.
ಹ್ಮ್ ಬಂದ್ವಿ ತಡಿಪಾ, ಇಲ್ಲೇ ನಿಮ್ ಮನಿ ಕಡೆನ ಬರಾತಿದ್ವಿ ನೋಡ.
ಜಲ್ದಿ ಬರ್ರಿ, ಜಲ್ದಿ ಬರ್ರಿ, ಜಲ್ದಿ ಓಡಿ ಹೋಗೋಣ, ಜಲ್ದಿ ಮುಗಿಸ್ಕೊಂಡ್ ಬರೋಣಂತ.
ಬಂದ್ವಿ ಫೋನ್ ಎರಡು ಬಂದ್ವಿ.
ಏ ಅಲ್ವಾ ಮಾರ್ರೆ, ಇದ್ನಲ್ಲ ಕರ್ಕೊಂಡು ಹೋಗ್ಬೇಕಿಲ್ಲ.
ಬರ್ತೀ ಇಲ್ಲ ನೀನ? ಅವನು ಬಂದ, ನಾಲ್ಕು ಮಂದಿ ಆದ ನೋಡ್ಲಿ, ಹೆದ್ರ ಸಾಯ್ತಲ್ಲ ಅವನು ಅವನ.
ಹೋಗಿ ನಡ್ರಿ.
ಲೇ ಎಲ್ಲಾರ ಹೋಗಿ ಕೇಳಿಸ್ರ ಕೇಳಿಸ್ರಲ್ಲ, ಅವ್ನಿಗೆ ಏನಾಗೈತಿ?
ಇದಿರ್ ಸಾಯ್ತಂಪ ಹೊಲ
ಕತ್ಲಂದ್ರೆ ಹೆದ್ರಿ ಸಾಯ್ತಾನ.
ವಾ
ಎಲ್ಲಿ ಹೋಗ್ಬೇಕ್ಲೆ ಈಗ ಇಷ್ಟೊತ್ನಾಗ?
ಹೊಲಕ್ಕೆ ಹೋಗಿ ನೀರು ಹಾಸಿ ಬರ್ಬೇಕ್ಲೆ. ಹಾ ಲೈನ್ ಈಗ ಸ್ಟಾರ್ಟ್ ಆಗತ್ತಪ್ಪಾಜಿ.
ಹೌದಾ? ಲೇ ಮೊನ್ನೆ ಅಲ್ಲಿ ಹೊಲ ಕಡೆ ಏನೋ ಬಂದಿತ್ತಂತ ಲೇ ಮಾರ್ರೆ, ನಿಮ್ಗೆ ಗೊತ್ತೈತಿ?
ಏನು ಲೇ ಲೇ
ಏನಿಲ್ಲ ಲೇಪ್ಪ, ಹೊಳ್ಳ ಮಳ ಕರೆಂಟ್ ಹೋಗೋದು ಬರೋದು ಮಾಡಾಕತೈತಿ ಅಂತ ನೀ ಎಷ್ಟು ಹೆದರ್ ಸಾಯ್ತಿ ಪುಕ್ ಸೊಳ ಮಗನ.
ಲೇ ಒಂದು ಕರೆದಾರನ ಕಟ್ಕೊಂಡು ಅಡ್ಡಾಡ,
ಏ ಅವಂಗ ಅಲ್ಲಿ ಮೊನ್ನೆ ಮಠಕ್ಕೆ ಹೋಗಿದ್ದಾರ, ಅದು ತಂದು ಕಟ್ಟು ಮಾರ್ರೆ ಅವಾಗ.
ಕಂಬಳಿನ ಕಟ್ಬೇಕು ಅವ್ನ್ ಕರೆದ.
ಹ್ಮ್ ಇಟ ಮಾತು ಹೇಳ್ತೀರ, ನೀರ್ ಹಾಸಿ ಬರೋಣ ಹೋಗಿ.
ಹಾಸಿ ಬರೋ ನಡ್ರಿ, ಬರೋ ಇನ್ನೂ ಹತ್ತು ನಿಮಿಷ ಐತಿ, ಚಾ ಕುಡ್ದು ಹೋಗೋಣಂತ.
ನಡ್ರಿ ಹೋಗ್ ಬರ್ರಿ. ಹ್ಮ್ ನಡ್ರಿ ಹೋಗ್ ಬರ್ರಿ.
ಅಂದ್ರೆ ನಾನಕ್ರು ಒಳಗೆ ಬರಲ್ಲ ಈಗ ಹೇಳಿ ನೋಡು.
ಶೆಡ್ಡಿಗೆ ಬಾ, ಶೆಡ್ಡಿಗೆ
ಶೆಡ್ಡಿಗೂ ಅಲ್ಲಿ ಅದಕ್ಕೂ ಅಲ್ಲಿ ನಾನು ಅಲ್ಲ
ಶೆಡ್ಡಿಗೆ ಬಾಲೆ.
ಏ ನನ್ನ ಮಗನ ನಡಿಲೇಪ್ಪ, ಎದಕ್ಕೆ ಹೆದರ್ತೀರಿ?
ಅಲ್ಲ ಅಲ್ಲಿ ಅಲ್ಲಿ ನಾನು
ಗಣಪ ಕೊಪ್ಪ ಇವ
ಎಲ್ಲಿದೀವಿ ಇಲ್ಲಿ, ಎದಕ್ಕೆ ಹೆದರ್ತಿಲಿ ಮಾರ?
ಅಲ್ಲ ನಾನು
ನೋಡಪ್ಪ ಗಾಡಿ ಅಂತ ಇಲ್ಲೇ ಹಚ್ಚಿರಿ, ಇಲ್ಲೇ ಇರ್ಲಿ ಗಾಡಿ. ಆ ಕಡೆ ಮ್ಯಾರಿಗೆ ಹೋಗ್ಬೇಕು ನಾವು, ನಡ್ಕೊಂಡ್ ತಗೊಂಡ್ ಅಲ್ಲಿ ಗಾಡಿ ಹೋಗಲ್ಲ.
ಬೋರಿನ ಬಟನ್ ಅಲ್ಲಿ ಐತಂಪ.
ಹ್ಮ್ ಅಲ್ಲೈತಿ.
ಹ್ಞೂ ಹೋಗೋಣ ನಡ್ರಿ.
ತಡ್ರಿ, ನಂಗೆ ಒಂದು ಸ್ವಲ್ಪ ಅರ್ಜೆಂಟ್ ಅದ, ಹೋಗ್ಬೇಕು.
ಏ ಹೋಗ ಮಾರ, ಇಲ್ಲೇ ನಿಂದಿರ್ತೀವಿ ನಾವು.
ಹೋಯ್ ಬಾ, ಇಲ್ಲೇ ನಿಂತು
ಬರೋಣ ನಾವು ನಾಲ್ಕು ಮಂದಿ
ಬರ್ರಿ.
ಬಲೆ.
ಹೋಯ್ ಹೋಗ. ಮತ್ತೆ ಏ ಈಗ ಸಿಕ್ಕಿದ್ದ ಚಾನ್ಸ್ ಅವ್ನು ಮಕ್ಕಳಾರ ಹೆದರ್ಸಿ ಕೈ ಬಿಟ್ಟು ಬಿಡೋಣ.
ಹ್ಞೂ
ಎದುರು ಸಾಯ್ತ ನಾವು ಮೊದ್ಲ ಚಿಕ್ಕಿ ಮಾಡಿ ಬಂದ.
ನಾವು ಚುಕ್ಕಿ ಆಗ್ಬಿಡಂತಡಿ, ನಾವು ಚುಕ್ಕಿ ಅದ್ರ ಸಖತ್ ನೋಡ.
ಬರ್ರಿ ಬರ್ರಿ ಬರ್ರಿ.
ಲೇ ಲೇ ಬಿಟ್ಟು ಹೋಗ್ಬೇಡ್ರಿ ಲೇ, ಲೇ ಬಿಟ್ಟು ಹೋಗ್ಬೇಡ್ರಿ ಲೇ, ಲೇ ಬಿಟ್ಟು ಹೋಗ್ಬೇಡ್ರಿ ಲೇ, ಬರ್ತೀನಿ ಲೇ, ಲೇ ಕರ್ಕೊಂಡು ಹೋಗ್ಲೇ, ಕರ್ಕೊಂಡು ಹೋಗ್ಲೇ
ಏ ಏ ಏ ಬಾ ಏ ಹಾಸು ಬಲೆ.
ಹೇ ಸಣ್ಣ ನೋಡ್ರು ಇದು ಮಾಡ್ದ ಮಾಡ್ತಿಯಲ್ಲಿ.
ಲೇ ಬಿಟ್ಟು ನಾ ಎದುರ್ತೀನಿ ಲೇ, ಬಿಟ್ಟು ಹೋಗ್ಬೇಡ್ರಿ ಲೇ,
ಏ ತೋಲೆ ಮಾರೇ, ತೋಲ್ ಕೊಯ್ ಕಟ್ಕೊಂಡ್ಬಿಡು ಸುಮ್ಕ ನನಗ ನಿನಗ ಕೂಡೆ.
ಲೇ ಬಿಟ್ಟು ಹೋಗ್ಬೇಡ್ರಿ ಲೇ,
ಎದಕ್ಕೆ ಹೆದರ್ತಿಲೆ?
ಬಾ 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 ಹೋಗುಂ ಬಾ, ನೀರ್ ಹಸದೈತಿ ಇನ್ನ. ನೀ ಬರತ್ತಿ ಅಂತ ನಾವು ಮಾಡಿಪ್ಪ, ನೀ ನೋಡ್ರಿ ಅಲ್ಲಿ ಹುಚ್ಚಿ ಹೋಯ್ಕೊಂತ ನಿಂತಿದಿ.
ಬಿಟ್ಟು ಹೋಗ್ಬೇಡ್ರಿ ಮತ್ತ.
ಪ್ಯಾಂಟ್ನಾಗ ಗಿಟ್ನಾಗ ಹೋಯ್ಕೊಂಡಿದಿ.
ಇಲ್ಲ
ಪಾಸ್ ತಿಂದ್ರೆ ಎಲ್ಲಿ ಮಟ್ಟ ಐತ್ಲೆ ನಿಮ್ಮ ಹೊಲ?
ಅಲ್ಲೇನು ಆಕಾಶ ಭೂಮಿ ಒಂದಾದ್ರ ಗತೆ ಈಗ ಕಾಣಂಗಿಲ್ಲ. ಬೆಳಿಗ್ಗೆ
ಏನು ಬಿತ್ತಿರೋ ಮರೆ ಇದಕ್ಕೆ?
ಏನಿಲ್ಲ, ಇದು ನೆಗಲ ಹೊಡೆದು ಕೈ ಬಿಟ್ಟಿವಿ. ಆ ಕಡೆ ಕಬ್ಬ,
ಮತ್ ನೀರ್ ಹಾಸದ, ನೀರ್ ಕಬ್ಬಗೆ ಹಾಕ್ಬೇಕು ನೀ.
ಹೆಂಡ್ಯಾಗ ಉಳ್ಳಾಡವಲ್ಲ ನಾ ಕಾಳಿವ.
ಕಬ್ಬಿಗೆ ಕಬ್ಬಿ ಕಬ್ಬಿಗೆ
ಹೆಂಡ್ಯಾಗಾರ ಉಳ್ಳಾಡಿ ಬೋಗ ಹೆದರಿಕ್ಯಾರ ಹೋಗತ್ತೆ ನಿನಗೆ.
ಹೋಲೇ ಉಳ್ಳಾಡೋಲೇ.
ಅಲ್ಲಪ್ಪ, ನಾನು
ಏ ನೀನು ಚಲೋ ಮಾಡಿ ಬರೋ ಮರೆ, ಕುಂದ್ರ ಬರೋ ಮರೆ. ನಾವು
ಬೋರ್ ಚಲೋ ಮಾಡ್ ಬಾ, ಚಲೋ ಮಾಡಿ.
ಚಲೋ ಮಾಡಿ ಬರ್ತೀನಿ. ನೀವು ಮ್ಯಾರೆ ಕಡೆ ಹೋಗಿ ಬರ್ತಿದ್ರಿ ನಾವು ಸ್ವಲ್ಪ.
ಹ್ಮ್ ಹ್ಮ್.
ಆ ಕಡೆ ನೋಡಿ ಬರ್ಬೇಕು ನಾ ಪೈಪ್ ಹಾಕ್ಯಾರ ಇಲ್ಲ.
ಹಾಂ ಇವನೊಬ್ಬ ಕರ್ಕೊಂಡು ಹೋಗ್ರಿ.
ಏ ಬ್ಯಾಡ ಮರೆ, ಹೆದರಿ ಸಾಯ್ತ ನಾವು.
ಏ ನೀ ಮತ್ತೆ ನೀನು ಒಬ್ನ ಹಾಕ್ತಿ, ಅವನು ಒಬ್ನ ಹಾಕ್ತಾನ. ಮೋಟ್ರ್ ಚಲೋ ಮಾಡಿ ಬಂದು ಇಲ್ಲೇ ಕುಂತು ಬಿಡ್ರಿ ನೀವು, ನಾವು ನೋಡ್ಕೊಂಡ್ ಬರ್ತೀವಿ ಅಲ್ಲಿ ಮಠ.
ನಾನು ಜಲ್ದಿ ಬರ್ಬೇಕಾ ಮತ್ತು
ಚಲೋ ಬರ್ತೀವಿ. ಇಲ್ಲೇ ಕುಂದಿರ್ತೀನಿ ಸುಮ್ಕ, ಬೆಳಕೈತಿ ಇಲ್ಲೇ ಕೂತ್ಕೋ.
ನಾ ಇಲ್ಲೇ ಕುಂದಿರ್ತೀನಪ್ಪ, ಬೆಳಕೈತಿ.
ಏ ಒಂದ್ ಅರ್ಧ ತಾಸು ಕುಂದ್ರಲೇ ಮಾರಿ, ಹೋಗಿ ನೋಡ್ಕೊಂಡ್ ಬರ್ತೀವಿ ಆ ಕಡೆ ಹೋಗಿ.
ಏ ಪುಕ್ಕಳದಲ್ಲಿ ಮಾರ್ರೆ ಅವ.
ಅರ್ಧ ತಾಸು ಅಲ್ಲಪ್ಪ ನಾನು
ಇಲ್ಲಿ ಇಲ್ಲಿ ಐತೆ ನೋಡಿ, ನಿನ್ನ ಜೋಡಿ ನಾಯಿ ಐತೆ ನೋಡಿ ಇಲ್ಲಿ, ಅದನ್ನ ಕರ್ಕೊಂಡು ಕುಂದ್ರ.
ಎಣ್ಣ ಅದ ಎಣ್ಣ ಅದ.
ಹ್ಞೂ ನಾವು ನೀ ಮೋಟ್ರ್ ಚಲೋ ಮಾಡಿ ಬಾ, ನಾವು ಈ ಕಡೆ
ಹ್ಞೂ
ನಾ ಇಲ್ಲೇ ಕುತ್ಕೊಂತೀನಿ, ಜಲ್ದಿ ಬರ್ರಿ.
ಹೋಗಿ ಬರ್ತೀವಿ ಅಂತ.
ಇವ್ರವ್ರು ಇವ್ರು ನೋಡಿದ್ರೆ ಈ ಕಡೆ ಹೊಂಟ್ರ, ಇವ ನೋಡಿದ್ರೆ ಈ ಕಡೆ ಹೊಂಟಾನಲ್ಲಿ. ವಾ ಇವ ಲೇ ಚಂದ್ರ್ಯಾ, ಲೇ ಚಂದ್ರ್ಯಾ, ಚಂದ್ರ್ಯಾ, ಲೇ ಲೇ ನವ್ಯ, ನವ್ಯ, ಲೇ ನವ್ಯ, ಲೇ ನವ್ಯ, ಲೇ ಚಂದ್ರ, ಲೇ ಚಂದ್ರ.
ಲೇ ಚಂದ್ರ ಬರ್ಲಿ ಯಾರೋ ಒಬ್ರು. ಏ ನವ್ಯ, ಲೇ ಚಂದ್ರ, ಲೇ ಪವ್ಯ, ಏನೋ ಬೀಳಾಕ್ ಕುಂತೈತಿ ಬರ್ಲಿ. ಲೇ ಲೇ ಏನೋ ಬೀಳಾಕ್ ಕುಂತೈತಿ ಲೇ, ಅಲ್ಲಿ ಏನೋ ಐತಿ ಲೇ, ಅಲ್ಲಿ ಏನೋ ಐತಿ ಲೇ. ಲೇ ನವ್ಯ, ಚಂದ್ರ, ಚಂದ್ರ
ಏ ಏನ್ ಲೇ ಮಾರ ನಿನ್ ಕಾ ಇಲ್ಲಿ ಯಾಕೆ ಬಂದು ಕುಂತಿಲ್ಲ ಹೆಂಡಿ ಹೊಲ್ದಾಗ?
ಲೇ ಬಾಲಿ ಅಪ್ಪ, ಹೇಳಿದ್ದಿಲ್ಲ ಹೇಳಿದ್ದಿಲ್ಲ
ಏ ಆತ್ ಸುಳ ಮಗ, ಬಾ ಎದ್ದೇಳ ಬಾರಲೇ. ಅವ್ರೆಲ್ಲಿ ಬಂದಿಲ್ಲ ನೀನೆ?
ಅವ್ರೇನೋ ಬಂದಿಲ್ಲ, ಏನೋ ಬಿತ್ತಲಿ ಅಲ್ಲಿ.
ಕಾಲ್ ಸೀದಾ ಇಡ. ಏನ್ ಬೀಳ್ಬೇಕು ಪಾರ ನೀನು ಹೇಳ್ತಿ. ಅವನು ಹಡ ದೆವ್ವದ ಫಿಲ್ಮ್ ನೋಡ್ಬೇಡ ಅಂದ್ರೆ ಮಠ ಮಠ ಮಧ್ಯಾಹ್ನ ನೋಡ್ತೀಯ ರಾತ್.
ಯವ್ವ ನೋಡಿ ಇಲ್ಲಿ ಏನೋ ಬೀಳಾಕ್ ಕುಂತೈತ್ಲಿ.
ಏನ್ಲೇ ಇಲ್ಲೇ ರಕ್ತ ಕಣ್ಣೀರು ಮೋಹನ ಆಗಿ ನೋಡ್ಲೆ, ಸುಮ್ ಕುಂದ್ರಲೇ ಇಲ್ಲಿ.
ಅಲ್ಲಿ
ಕುಂದ್ರ ಇಲ್ಲೇ ಕುತ್ಕೋ. ಸ್ವಲ್ಪ ಮೋಟ್ರ್ ಆನ್ ಮಾಡಕ್ ಹೋಗಿದ್ನ ಅಲ್ಲಿ, ಅದನ್ನ ಬಿಟ್ಟು ಬಂದ್ ನೋಡ್ ನಾ ಈಗ ಒದರಾಕ.
ಲೇ ನೋಡಿ ಏನ್ ಬೇಕಲ್ಲ ಹೋಗಿ.
ಏನಿದಾತಲೇ ನವ್ಯ ನವ್ಯ
ಹಾ ಹೇಳೋ ಬಂದ್ವಿ ಓಯ್.
ಬರ್ಲೇ, ಇವಂಗೇನ ಬೀಳಕತ್ತಾವಂತ ಬಾ ಇಲ್ಲಿ.
ಏ ಮರ ಮ್ಯಾರಿಗೆ ಹೋಗಿ ತಡಿ, ಆ ಕಡೆ ಮ್ಯಾರಿಗೆ ಬಲ್ಲಿದ್ದ ಬರಾತೀವಿ ನೋಡು.
ಏನ್ ಬಂತ್ಲೆ ನಿನಗ ಅಂತದ?
ಲೇ ಏನೇನೋ ಒಗ್ಯಾಕ ಕುಂತಾರ್ಲಿ, ಏನೇನೋ ಬೀಳಾಕ ಕುಂತವ್ರ ನನಗ.
ಏ ನಾವ್ ಇಲ್ಲೇ ಅದೀವಿ, ನಮ್ಗೆ ಯಾರು ಹೋಗಿಲ್ರಿ, ನಿನಗೆ ಎಲ್ಲಿದ್ದ ಹೋಗಿತ್ತಾರಲೇ?
ಅದು ಯಾವ
ಇವನು ಎಷ್ಟು ಹೆದರ್ತಾನೋ ಮರ.
ಅಲ್ಲ ಓ ಮರೇ, ಮಣಿಗರ ಬಿಟ್ಟು ಬರ್ಲಿ ಅವನ್ನ.
ಯಾಕೆ ಬಾಯ್ ಮಾಡತ್ತಿದ್ಲೆ ಇವ?
ಅವನವ್ನ ಮೋಟ್ರ್ ಚಲೋ ಮಾಡಿಲ್ಲ ಇನ್ನ, ಅಲ್ಲಿ ಹೋಗಿ ಬಂದು ಕುಂತಾನ ಹೆಂಡ್ಯಾಗ.
ಏ ನಾವು ಅರ್ಧ ದಾರಿಗೆ ಹೋಗಿ ಬಂದೀವಿ.
ನಾವ್ ಆ ಕಡೆ ಆ ನೋಡಿ ಬಂದ್ವಿ ನಾವು, ನೀನು
ಮ್ಯಾರೇಜ್ ಮುಟ್ಟಿದ್ರೇನಿಲ್ಲ?
ಏನೋ ಒಗ್ಯಾಕ ಕುಂತಿದ್ರಿ ಅಲ್ಲಿ.
ಏನಾದ್ರಲ್ಲಿ ಮೂರು ಯಾರು ಅದಾರ ಇಲ್ಲಿ ನೋಡ್ರಿ ನೋಡಿ, ನಾವ ನಾಲ್ಕು ಮಂದಿ ಅದೀವಿ.
ನಾಲ್ಕೈದು ಕಡೆ ಬಿತ್ತಲೆ, ಏನೇನ ಬಿ ಏನೇನೋ ಹೋಗಿದ್ರಲ್ಲಿ.
ಏನ್ ಬಿತ್ಲಿ, ಏನ್ ಹೋಗಿತ್ತಾರ್ಲಿ ಇವಾಗ? ಯಾರು ಅದಾರ ಇಲ್ಲಿ?
ಏ ಹಿಂಗ ಆದ್ರ ನೀರ್ ಹಾಸೋದಾಗಲ್ಲ, ನಾ ಇವ್ನ ಜೋಡಿ ಇರ್ತೀನಿ.
ಹಾಂ ನೀನು ಹೋಗಿ
ಅಲ್ಲೇ ಇರಿ ನೀವು.
ಮೋಟ್ರ್ ಚಲೋ ಮಾಡಿ ಬಾ ನೀ.
ಇದನ್ನ ಮಾಡಿ ಬಾ, ಮೋಟ್ರ್ ಚಾಲು ಮಾಡಿ ಬಾ.
ಇವ್ರಿಬ್ರು ಇರ್ತಾರೆ.
ಅಂದ್ರಲೇ ಅವನ ಯಾವ್ದು ಕಳ್ತಾನೆ ಅವ?
ಏಪ್ಪ ಇಲ್ಲಿ ಮಗ್ಲಿಲ್ಲ, ನಾವು ಎದಕ್ಕೆ ಕುಂದ್ರಲೇ ಮಾರ್ರೆ.
ಇವನ ದೇವ್ ಇದ್ದಂಗ ಅದಾನ.
ಶಿವ
ಲೇಪ ಗಟ್ಟ ತೆಕ್ಕಿ ಮಾಡಿದ್ರೆ ಹಿಡ್ಕೋರ್ಲೇ ಮಾರ್ರೆ ಅವನ್ನ.
ಏನಾಗಿತ್ಲಿ ನಿನಗ? ಸಣ್ಣ ಹುಡ್ರು
ಅಲ್ಲಿ ಯಾಕೆ ಹೋಗಿದ್ಲಿ?
ಏನೇನೋ ಒಗ್ಯಾಕ ಕುಂತಿದ್ರಲ್ಲಿ ಅಲ್ಲಿ.
ಅಲ್ಲಿ ಯಾಕೆ ಹೋಗಿದ್ದಿ?
ಅಲ್ಲೇನೋ ಒಗ್ಯಾಕ ಕುಂತಿದ್ರು, ಅಲ್ಲಿ ಕುಂದ್ರಿಸಿ ಹೋಗಿದ್ರಪ್ಪ ಇಬ್ರು ಸೇರಿ.
ನಿಮ್ಮೂನು ಅಲ್ಲಿ ಯಾರು ಐತಿ ಬಣಿ ಐತಿ ನೋಡು, ಅಲ್ಲಿ ಯಾರು ಹೋಗಿಬೇಕು ನಿನಗೆ?
ನಾವಲ್ಪ
ಅವನು ಸಣ್ಣ ಹುಡ್ರ ಹೆದರ್ತಾರ ಅಲ್ಲಿ ನಿಮಗತೆ. ಲೇ ಅವ್ನು ನಾಳೆ ಹೋಗಿ ಒಂದು ದಾರ ಕಟ್ಟಿಸ್ಕೊಂಬರ್ಲಿ ಕರೆಯೋದು.
ಹ್ಞೂ ಆ ಮಠದಾಗ ದಾರ ಕಟ್ತಾರ, ಹತ್ತು ರೂಪಾಯಿ ಕೊಟ್ರ.
ನಾ ಮೊಬೈಲ್ ಯೂಸ್ ಮಾಡ್ತೀನಪ್ಪ.
ಫೋನ್ ಇತ್ತಲ್ಲ ಇನ್ನೂ ಹೆದ್ರೇನು?
ಹ್ಞೂ ಎದ್ರಕ್ಕೆ ಬರ್ಲಾರ್ದಂಗೆ ಇರುತ್ತೆ ಅಲ್ಲಿ. ಏ ನಾವು ಎಲ್ಲಿ ಹೋದಿಲ್ಲ ಇವರು? ಲೇ ಮತ್ತೆ ಎಲ್ಲಿ ಹೋದ್ರು ಅಯ್ಯಪ್ಪ ಇವರು? ಲೇ ನವ್ಯ, ಮತ್ತೆ ಬಿಟ್ಟು ಹೋದ್ರು ಇವ್ರು. ಲೇ ಚಂದ್ರ, ಪವ್ಯ, ಲೇ ನವ್ಯ, ಅಯ್ಯೋ ನಗಾರ ಚಂದ್ರ, ಅಯ್ಯೋ ಲೇ ಪವ್ಯ, ಲೇ ಬಿಟ್ಟು
ಏ ನಿಮ್ಮವನ ಯಾಕೆ ಅಳಾಕತ್ತಿಲಿ?
ಲೇ
ಹೋಗ್ಬೇಡ್ರಿ
ಅವನು
ಎದಕ್ ಅಳತಿಲ್ಲ ಸಣ್ಣ ಹುಡುಗತಿ ಹಾಪ್ ಸುಳ ಮಗನ.
ಹುಚ್ಚು ಯಾಕೋ ಹೋಗ್ಬಾರ್ದ ನಾವು
ಎದಕ್ ಅಳಕತ್ತಿಲ್ಲ? ಏನಾಗೈತಿ ನಿನಗೆ?
ಲೇ. ಏನೇನೋ ಹೋಗಿ ಬೀಳಕ್ ಕುಂತವ್ಲೇ ಇಲ್ಲೇ.
ಲೇ ನಾವು ಇಲ್ಲ ಇದ್ವಿ ಲೇ ಮಾರ, ಏನ್ ಬಿದ್ದಿಲ್ಲ ಬಿಟ್ಟಿಲ್ಲ.
ನಾವು ಇಲ್ಲೇ ಇಲ್ಲ.
ಏ ಇವಂಗ ನಾಳೆ ಹೋಗಿ ಕರೆಗೆ ಒಂದ್ ತಾಯ್ತ ಕಟ್ಟಿಸ್ಕೊಂಡ್ ಬರ್ಬೇಕಪ್ಪ ಇವಂಗ.
ಹೆದರಿ ಸಾಯ್ದು ಅವನು. ನಿಂದು ಹೊಲ ಐತಲ್ಲಿ ಮಾರೇ, ಹೆಂಗ್ ಹೋಕ್ಕಿ ಹೊಲಕ್ಕ?
ಅಲ್ಪ ಲೇ ಬಿಟ್ಟು
ಏ
ಅವ್
ಹೋಗ್ಬಿಡ್ರಿ,
ಬರೋ ಮರ್ಯ ಅಲ್ಲೇ
ಬೋರ್ ಚಲೋ ಮಾಡಕ್ ಹೋದ ಅವನು ಆ ಕಡೆನ ಹೋದ. ಹೋಗುಂಬಾ ಎದ್ದೇಳ.
ಬರ್ಲಿ
ಅದ
ಲೇ.
ಚಂದ್ರ.
ಬರ್ಲಿ ಮತ್ತೆ ಯಾಕೆ ಬಂತ
ಏ ಮರ, ನೀ ಬೋರ್ ಚಾಲೂ ಮಾಡ್ತೀನಿ ಅಂದು ಇಲ್ಲಿ ಏನೋ ಮಾಡತ್ತೀಯಲ್ಲ.
ಯೋ ಮಾರ, ಕರೆಂಟ್ ಹೋಗುತ್ತ ಇನ್ನೊಂದ್ ಅರ್ಧ ತಾಸಿಗೆ. ಒಂದೆರಡು ಮ್ಯಾರಿ ಹಾಶ್ ಬಂದ್ರ ಆತ ಅಂತೇಳಿ ನಾ ಈ ಕಡೆ ಹಸಾಗತ್ತ ನೋಡ್ ಕಾಲ್ ಈ ಕಡೆ ಬಾ.
ಇಲ್ಲಿ ಬರ, ಇಲ್ಲಿ ಬಿಟ್ಟೇನಿ ಈಗ.
ಹಾ
ಅವ ಹೆದರಿ ಸಾಯತಪ್ಪ ಅಲ್ಲಿ.
ಏ ಅಪ್ಪ ಬಿಟ್ಟು ಬಂದ್ಬಿಡ್ರಿ ಮಾರ, ಅವ್ನ ಮನೆಗೆ ಕರ್ಕೊಂಡು ಹೋಗಿರ್ತಾಗ.
ಲೇ ಇಲ್ಲೇ ನಾ ಮೂರ್ ಮಂದಿ ಇದೀವಿ, ಮತ್ತ ಆಡ್ತೀಯಲ್ಲಲೇ.
ಅಲ್ಲಿಗೆ ಏಯ್ ಅಲ್ಲಿ ನೋಡಲ್ಲ, ಅಲ್ಲಿ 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 ಅಲ್ಲಿ
ಎಲ್ಲಿಲೆ ಎಲ್ಲಿಲೆ ಏನು ಕಾಣುವಲ್ಲಿ?
ಅಲ್ಲಿ ನೋಡಲ್ಲ ಮೇಲೆ ಅಲ್ಲಿ ಏನಾರ ಕಾಣ್ಸಕತ್ತೈತನಿಲ್ಲ.
ಅಲ್ಲೇನೋ ಕಾಣತ್ಲೆ.
ಏ ನಿಮ್ಮವನ ಏನೈತೆ ಅಲ್ಲಿ ನೋಡ.
ನಿಮ್ಮಮ್ಮ ಅದಾಳ ನೋಡಲ್ಲೇ. ಏ ಹಾಪ್ ಸುಳ ಮಗನ, ಬಾ ಕುಂದ್ರು ಬಾ ಇಲ್ಲೇ.
ನಮ್ಮಮ್ಮ
ಏ ಅವ್ನ್ ನೀರ್ ಹತ್ ನೀರ್
ಏ
ಏ ದಡ ದಡ ಆಯ್ಸ್ ಬಾರೋ ಮರ ನೀರು.
ಹಾಸಕ್ ಹಚ್ಚಲಿ ಅವಂಗ.
ನೀವು ಇಂಜಿನ್ ಮನ್ಯಾಗ ಕುಂದ್ರೋರು ಬರ್ತೀನಂತ.
ಬಾರ್ಲೇ ಈ ಸಂಬಂಧ ನೀರ್ ಹಾಸೋದ ಆಗೋಲ್ತು ನೋಡಪ್ಪ ನಮ್ದು.
ಇನ್ನೊಂದು ಹೊರಗೆ ಇಂಜನ್ ಮನ್ಯಾಗ ಕದ ಹಾಕ್ತೀವಿ ನೀನು. ಲೈಟ್ ಐತ್ ಬಾ ಇಲ್ಲಿ ಕುಂದ್ರ ಬಾ. ಚಿಕನ್ ಯಾರು ನಿಮ್ಮ ಮಾಮ ತಂದು ಕೊಡ್ತಾಳ ಇಲ್ಲಿ? ಮತ್ತೆ ಹಾಗ ಕರ್ಕೊಂಬಂದು ಚಿಕನ್ ಮಾಡ್ತೀರೇನ ಅಂದ್ರೆ?
ಏ ಅಪ್ಪ ನೀನು ಸುಮ್ಮನೆ ಕುಂದ್ರಿ ಇಲ್ಲಿ. ಏ ಚಿಕನ್
ನಾವಲ್ಲ
ಏ ಚಿಕನ್ ತಂಬೋಲಿ.
ನಾವಲ್ಲ,
ನಿನ್ನವನ ತಿನ್ನ ಅಂದ್ರೆ ಹೆಂಗ್ ತಿಂತಿ ನೋಡು ಪಾಪ, ಕೆಜಿ ಗಟ್ಲೆ ಒಬ್ಬಂಗ ಬೇಕು ಇವ್ನವನ ತಂಬಾರಕಿಲ್ಲ.
ನಾನು ಬಿಟ್ಟು ಬಿಡ್ರಿ.
ಲೇ ಇಲ್ಲ ಇಲ್ಲ, ಮತ್ತೆ ಎದಕ್ ಹೊಯ್ ಎದಕ್ ಹೊಯ್ಕೊಂತಿಲೇ?
ಹ್ಞೂ ಹೆದ್ರಿ ಸಾಯ್ತಿಲ್ಲಿ ನಾ ಮದುವೆ ಆದ್ಮೇಲೆ ಹೆಂಗೆ ನಿಂದು?
ಮದುವೆ ಆದ್ಮೇಲೆ ಏನ್ ತಿನ್ನಪ್ಪ ಯಪ್ಪ ಇವ್ನ ಹಾಕೊಂಡು ಅಡ್ಡಾಡೋದು.
ಲೇ ಅವ್ನು ಒಳ್ಳೆ ಹಾಕೊಂಬಂದಿ ಲೇ ಮರ ತಾನ ನಾವು ಮೂರ ಮಂದಿ ಬರ್ಲಿಲ್ಲ ನೋಡತ್ತಾಗ.
ಅವಂಗ ಧೈರ್ಯ ಬರಂಗ್ ಮಾಡೋಣ, ನಾವ್ ಹೊರಗೆ ಕರ್ಕೊಂಬರೋಣ ಅಂದ್ರೆ ಧೈರ್ಯ ಬರುತ್ತ ಅವಂಗ.
ಇಲ್ಲ ಒಂದಿಟ್ಟು ನೈಂಟಿ ಹೋತ ತಾನ ಇದಾಕನ ಧೈರ್ಯ ಬರುತ್ತೆ. ಈಗ ಅಷ್ಟು ಮಾಡಾತನ.
ಏನ್ ಮಾಡಪ್ಪ, ನಿನ್ ನೀರ್ ಹಾಸದಾತ ಇಲ್ಲ?
ಯಾವ ದೆವ್ವ ಆದ್ರೂ ಬಿಡೋದಿಲ್ಲ ಅವಾಗ. ಮುಗೀತ, ಬಿಟ್ಟು ಬಂದೀನಿ.
ಅವ್ ನೀರ್ ಹಾಸದಾದ್ರೆ ಇವ್ ಕಣ್ಣ ನೀರ ಬರುವ ನಿಲ್ಲೋಲು.
ಕಣ್ಣ ನೀರು ನಿಲ್ವಲ್ಲ ನೋಡು.
ಯಾರು ಕೊಲೆ ಮಾಡಿ ಅಲ್ಲೇ?
ಏ
ಯಾರು ಕೊಲೆ ಮಾಡಿ ಅಲ್ಲಿ?
ಏನಾತ್ ನಿನಗೆ, ಎದಕ್ ಬಾಯ್ ಮಾಡಕತ್ತಿ?
ಅಲ್ಲೇನೋ ಹೋಗ್ಯಾಕ ಕುಂತಿದ್ರಲ್ಲಿ, ಏನೋ ಬೀಳಾಕ ಕುಂತಿದ್ವು ಅಲ್ಲಿ.
ಯಾರ? ಮತ್ ನಾವು ಅಲ್ಲೇ ಇದ್ವಲ್ಲ.
ನೀವು ಒಂದಕ್ಕಂತ ಎದಕ್ಕೆ ಹೋದ್ರಲ್ಲ
ನಾವು ಅಲ್ಲೇ ಕೂತೀವಿ ಅಲ್ಲಿ ಮೈ.
ಹ್ಮ್
ಅವಾಗ.
ನಿಮ್ಮವನ್ ಎಲ್ಲ ನಿನ್ನ ಭ್ರಮೆ ಅದ.
ನಿಜವಾಗ್ಲೂ ಅಲ್ಲೇನೋ ಹೋಗ್ಯಾಕ ಕುಂತಿದ್ರು.
ಈಗೇನಾತ ಅವಂದು ನೀರು ಇನ್ನೊಂದು ಎರಡು ಮ್ಯಾರೆ ಐತೆ ಅಂತ ಆಶ್ ಬರ್ತಾನೆ, ಹೋಗೇ ಬಿಡೋಣ.
ನೀ ಇಲ್ಲೇ ಕುಂದಿರ್ತೀಯ ಇಂಜನ್ ಮನ್ಯಾಗ?
ಹ್ಞೂ.
ಹಾಂ ಹಾಂ
ಏ ಹೋಗುದೇನ್ ಬೇಡ ಅಲ್ಲಿ, ಕೊಟ್ಟ ಐತಿ, ಚಾಕು ಐತಿ, ಎಲ್ಲ ಐತಿ.
ಹ್ಞೂ
ಒಂದ್ ನಾಲ್ಕು ಮಂದಿ ಇದೀವಿ,
ಹಾಂ
ಹ್ಞೂ
ಒಂದ್ ಕೆಜಿ ಚಿಕನ್ ತರಿಸ್ಬಿಡೋಣ, ಊಟ ಇಲ್ಲೇ ಮಾಡ್ಬಿಡೋಣ.
ಊಟ ಮಾಡಿಬಿಡೋಣ.
ಇವೇನು ರೊಟ್ಟೆನ?
ಹಾಂ, ರೊಟ್ಟಿನ.
ಇವು ಸಾಲದಲ್ಲಿ ಬೇಕು, ರೊಟ್ಟಿನೂ ಬೇಕು, ಪ್ಲೇಟು ಬೇಕು. ಹಂಗಂತಪ್ಪ ನಾವು ಹೋಗಿ ಚಿಕನ್ ತೊಗೊಂಬರ್ತೀವಿ, ಕುಂದಿರ್ತೀಯ ಇಲ್ಲೇ?
ಹೋಯ್ ಚಿಕನ್ ತರ್.
ಒಬ್ಬರು ಇರ್ರಿ ಇಲ್ಲಿ.
ಲೇ ಕಟ್ಟಿ ಬಿಡ್ಲಿ ಅವನು ಸುಮ್ಮನೆ ಕಮ್ಮಕ್ಕ.
ಲೇ ಇಲ್ಲ, ನೀನಾರ ಹೋಗಿ ತಂಬು ಹೋಗು.
ನಿಮ್ಮ ಲೈಟ್ ಐತ್ಲಿ, ಎಷ್ಟು ಬೆಳಕು ಐತಿ, ಕುಂದ್ರು.
ನನ್ನ ಜೊತೆ ಯಾರು ಒಬ್ರು ಇರ್ರಿ.
ಯಾಲ್ಲಿ ಹೇಳನ್ನ
ಅಲ್ಲಿ ಚಿಕನ್ ತರಕ್ಕೆ ಒಬ್ರು ಬೇಕು, ಸಂತಿ ಮಾಡಕ್ಕೆ ಒಬ್ಬರು ಬೇಕು, ಒಬ್ರು ಇದು ಬೇಕು, ಎಣ್ಣೆ ತರಕ್ಕೆ.
ಹಂಗೆ ಮಾಡ್ತಿ. ಏ ಎದಕ್ ಬಾಯ್ ಮಾಡ್ತಲ್ಲಿ ವಾ, ಏನಾತ್ ನಿನಗೆ?
ಲೇ ಇಡೀ ಮಾರಾಯ ಅದು.
ಹೂ ಒಂದ್ ಇಲಿ ಹೋದ್ರೆ ಹೆದರ್ತಿ, ಹುಲಿ ಬಂದ್ರೆ ಹೆದರ್ತಿ, ಇವ್ ಯಾವ ಲೇಪ್ಪ ಇವ ಗಂಡ್ ಮಗರ ಹೌದೇನ ಅಲ್ಲಿ ನೀನು?
ಎಲಿ ಪಲಿ ಇರ್ತಾವಲ್ಲಿ,
ಮಕ ನೋಡು, ತೊಳದ್ ಕಪ್ಪಿ ಐತಿ ಇವ್ನು.
ಹೆದರಿ ಸಾಯ್ತಾನಲ್ಲಿವ.
ನಿನ್ನ ನಿನ್ನ ನೋಡಿದ್ರೆ ನಾವ್ ಎದುರು ಬಿಡೋಕು ಕತ್ತಲದಾಗ.
ಏ ಇವ್ನು ಹೊಳೆ ಹಾಕೊಂಬಂದಿಪ್ಪ ನಾವು. ಏ ಅಪ್ಪ ಸುಮ್ಮನೆ ಕುಂದ್ರ ನೀನು, ನಾವು ಹೋಗಿ ಚಿಕನ್ ಪದಾರ್ಥ
ಅವನು
ನಾಳೆ ಅವ್ನು ಕಟ್ಟಿ ಬಿಡು ಸುಮ್ಕ.
ತಂಬರ್ರಿ.
ಹಚ್ಕೊಂಡ್ರ ಮುಖ ಬರ್ತೀವಿ ನಾವು.
ನೀ ಮಕ್ಕೊಂಬಿಡ್ತೀಯ ಸುಮ್ಮನೆ? ಬಾ ಇಲ್ಲಿ ಎದ್ದು ಹೇಳಿ, ನೀ ಹೇಳ್ತೀನಿ ಮಕ್ಕೋ ನೀನು, ಮಕ್ಕೋ ಸುಮ್ಮನೆ. ಹೋಗಿ ಕಂಬಳ ಇಟ್ಕೊಂಡು ಹೊಚ್ಕೋ, ಸುಮ್ಮನೆ ಹೊಚ್ಕೊಂಡ್ ಮಕ್ಕೋ ನೀ ಮಕ್ಕೋ. ನಾವು ನೀರು ಹಾಸಿ ಬರ್ತೀವಂತ ಹೋಗಿ
ಉಸುರುಗಟ್ಟು ಸಾತ್ ಹೋದ ಅವನು ಹೇಳ್ತವ.
ಮಕ್ಕೋ. ಬರ್ಪ
ಲೇ ನಿಂಗೆ ಯಾವ ತರ್ಬೇಕ್ಲೇ? ಅದೇ ಲೇ ಎಣ್ಣೆ ಯಾವ ತರ್ಬೇಕು?
ಏನು ಯಾವ್ದಾರ ತುಂಬ.
ಕೊಡಷ್ಟ
ಬರ್ರಿ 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 ಹೋಗ್ ಬರ್ರಿ.
ಇಲ್ಲೇ ಇದೀವಿ ಹಳೆ. ಅಯ್ಯೋ ಚಳಿದವರ ಬಿಡ್ಲೆ ಕಾಣಿಸ್ಕೊಳ. ಚಿಕನ್, ನೀವು ಚಿಕನ್ ತೊಗೊಂಬರ್ತೀರಾ?
ಹಾಂ.
ಚಿಕನ್ ತೊಗೊಂಬರ್ರಿ. ಏ ಯಾವ್ದೇವ?
ಲೇ ಯಾರೋ ಒಬ್ರು ಬರ್ಲಿ. ಲೇ ಚಂದ್ರ, ಲೇ ಚಂದ್ರ, ಲೇ ಯಾರೋ ಒಬ್ರು ಇರ್ಲಿ.
ಏ ಹೇಳುವ ನೀನು ಅವನು ಹೇಳ. ಏ ಹೋಗ್ಬರ್ರಿ ನೀವು ಇಲ್ಲೇ ಇರ್ತೀರ. ತಡಿಪ, ನೀರು ಹಾಗ ಓಪನ್ ಮಾಡಿ ಬಂದೀನಿ ನಾನು, ಅದೊಂದಿಷ್ಟು ಮುಟ್ಟಿಸಿ ಬರ್ತೀನಿ ಅಂತ.
ಬರ್ಲೇ ಬಾರಲ್ಲೇ ಎದ್ದು ಬಾ.
ಏ ಬರೋ ಮರೆ.
ಹಾ, ಚಿಕನ್ ತರಕ್ ಹೋಗಿದ್ರು ಅವ್ರಿಬ್ರ, ನಾ ಇಲ್ಲೇ ಕಾಯ್ಕೊಂಡ್ ಕುತ್ಕೊಂಡಿದ್ದೆ ನಿನ್ನ.
ಯಾ ಚಿಕನ್ ಸಿಗಲಿಲ್ಲ, ಏನೂ ಸಿಗಲಿಲ್ಲ. ನಡ್ರಿ ಮನೆಗೆ ಹೋಗೋಣ.
ನಿಮ್ಮವನ ನಿನ್ನಂಗೆ ಯಾವನಾರ ಹೆದ್ರಿದ ಹೊಲ್ದಾಗ ಯಾವನ ಬಾಳೆ ಮಾಡಕ್ಕಿಲ್ಲ. ಕುತ್ಕ ಕುತ್ಕಲೆ.
ಮೂರು ಜನ ಬಿಟ್ಟು
ಇನ್ನೊಂದ್ ಎರಡು ನಿಮಿಷ ಕುಂತಿರ ಕುಂದ್ರ.
ಇದು ನೀ ಹೆದರಿ ಹೆದರಿ ಬಾಳೆ ಮಾಡಂಗೆ ಇದ್ರೆ ಹೊಲ್ದಾಗ ಯಾವನು ನೀರು ಹಾಸಕ ಬರ್ತಿದ್ದಿಲ್ಲ, ಇಷ್ಟು ಅನ್ನನ ಕಾಣ್ತಿದ್ದಿಲ್ಲ ಅವ.
ಏನ್ ಕಂಡಿತ್ತ
ರೈತರು ಒಬ್ಬೊಬ್ರು ಹೋಗಿ ನೀರು ಹಾಸಿ ಬರ್ತಾರೆ, ಒಬ್ಬೊಬ್ರ ಬೆಳತನಕ ಹಾಸ್ಬೇಕು.
ಲೇ ಕಬ್ನ ಕಾಶರ ಕೈಯಾಗ ಕೊಳ್ಳೆ ಅವಂಗ.
ಈಗಾರ ಸುಮ್ಮನಿರೋ ನಿನ್ನ ಅವನ
ನಾವು ದೇವಣ ಮಾಡಿ ಏನ್ ನಮ್ಮಣ್ಣ
ಕುಂಬಳ ವರ್ಷ ಹೋದನ
ಕಣ್ಣೀರ್.
ಆಗ
ಹುಚ್ಚು ಬೇಕೋಣ ನೋಡು ಮಾರ್ಯ.
ಏ
ಹಗ್ಗ ಅವನು
ಯಾಕಲೆ ಯಾವ್ದಾರ ಜನ್ಮದಾಗ ಯಾವ್ದಾರ ಏನಾರ ಮಾಡಿದ್ದೇನೆ
ದಿನಾ ಕರ್ಕೊಂಬಾರೋ ಅವ್ನು ನೀರ್ಸ ನೀರು ಹಾಸಕ ನಿಮ್ಮ ಹೊಲಕ್ಕೆ.
ಆಗ ನಿಮ್ಮವ್ರು ನೀವಿಬ್ರು ಬಂದ್ರೆ ಈ ಪರಿಸ್ಥಿತಿ ಐತಿ. ಅವ್ನು ಹುಡ್ಕ್ಯಾಡ್ಕೊಂತದ್ದೆ ಇಲ್ಲ ಅಣ್ಣ.
ನಾ ಬರಲ್ಲ, ನಾನಂತೂ ಬರಲ್ಲ.
ಏಯ್
ಅವ ಹೊಲಕ್ ಬರ್ತೀನಿ ಅಂದ್ರೆ ಇದನ್ನ ಪೂರ ಅವನ ಹೆಸರಲ್ಲೆಲ್ಲ ಬರ್ದು ಕೊಟ್ರಾತ.
ಹಾಪ್ಸುವ ಮಗನ, ಇಷ್ಟೊತ್ತನ ನಾವೇ ಹೆದರ್ಸಿದ್ ನಿನ್ನ.
ನಿನಗೆ ಧೈರ್ಯ ಬರಲಿ, ಒಂದಿಟ್ಟು ಹೊಲಕ್ಕೆ ಬರಲಿ ಅನ್ನೋದಕ್ಕೆ ಕಾಡಿಸಿದ್ವಿ. ನೀ ಅದ ಫುಲ್ ಹೆದರಿ ಬಿಟ್ಟಿಪ್ಪ.
ಎಂಟು ಗಂಟೆ ಅನ್ನತ್ಲೆ ಮನಿ ಒಳಗೆ ಹೊರಗೆ ಕಾಲಿಡಲ್ಲ.
ಹಿಂಗಾದ್ರೆ ಮುಗೀತು ಮಗ ನೀ.
ಕಿಶೆದಾಗ ಒಂದು ಲಿಂಬೆ ಇಟ್ಕೊಂಡು ಅದ್ದಾಡ, ಇನ್ ಮೇಲೆ ಹೆದರಿಕೆ ಏನೇ ಇರೋದಿಲ್ಲ.
ನೀವ ಹೆದರ್ಸಿದ್ರ ಅನ್ನೋದು ನನಗೆ ಗೊತ್ತಾಯ್ತು.
ಹೌದಲ್ಲ ಲೇ, ಇಷ್ಟೊತ್ತನ ಎದಕ್ಕೆ ಹೆದರಿದಿಲ್ಲ ಹೊಡ್ಯಾವನ
ಮತ್ತಿಷ್ಟೇ ಅದ್ದೆದ್ರಿದಿ ಮಂಗ್ಯನ ಮಗನ.
ಸ್ವಲ್ಪ ಹೆದ್ರಿ ನಾ ಏನು.
ಕರೆ ಅಂದ್ರೆ ಹೆದರಿಲ್ಲ ನೀನ? ಹೆದರಿಲ್ಲ ಹೋದಲ್ಲ, ಹೆದರಿಲ್ಲ?
ನಿಮ್ಮವ್ನ ಹೆದರಿಲ್ಲ ಅಂತೀಯಲ್ಲೇ, ಮತ್ತೆ ಹೆದರ್ತಿ.
ನಿನ್ನ ಇಲ್ಲೇ ಬಿಟ್ಟು ಓಡೋಗ್ಬಿಡ್ತೀವಿ ಈಗ.
ಮನೆಗೆ.
ಬಾರಲ್ಲೇ ಕುಂದ್ರ ಬಾ, ಊಟ ಮಾಡಮ್ ಬಾಲೇ.
ನಾವು ಬರ್ತೀವಿ ಬಾಲಿ.